ಇವತ್ತು ಬೆಂಗಳೂರು ಡಿವಿಜನ್ ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಬೆಂಗಳೂರು ಡಿವಿಜನ್ ರೆವಿನ್ಯೂ ಡಿವಿಜನ್ ಈ ಭಾಗದ ಜನದ ಏನಾದರೂ ನಿರೀಕ್ಷೆಗಳು ಸರ್ ಕ್ಯಾಬಿನೆಟ್ ನಲ್ಲಿ ನಾವು ಏನು ಹೇಳಿದ್ದೀವಿ ಬಜೆಟ್ ನಲ್ಲಿ ಏನ್ ಹೇಳಿದ್ದೀವಿ ಆ ಬಜೆಟ್ ನ ಕಾರ್ಯಕ್ರಮಗಳ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಸರ್ ತಾವು ಡಿಸೆಂಬರ್ ಎಂ ಶಕ್ತಿ ಪ್ರದರ್ಶನ ಒಗ್ಗಟ್ಟಿನ ಪ್ರದರ್ಶನ ಮಾಡಿಲ್ಲ ಯಾರು ಬಿಜೆಪಿಯಿಲ್ಲ ಸೆಪ್ಟೆಂಬರ್ ಬಿಜೆಪಿ ನೀವೇ ನಂಬುದು ಬಿಜೆಪಿಯವ್ರು ನಂಬದೇ ಇಲ್ಲ ಅವರು ಯಾವಾಗ ಸುಳ್ಳು ಮಾತ್ರ ನಂಬಿ ಯಾವತ್ತು ನಂಬಲ್ಲ ನೀನು ನಂಬಲ್ಲ ಅದರಿಂದ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಗುರು ಬರೀ ಸುಳ್ಳೆ ಹೇಳೋದು ಅವರು ಸತ್ಯ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗ್ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದೀವಿ ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ ಕಲ್ಲು ಬಂಡೆ ತರ ಇರ್ತಾರೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅವರು ಅಗಲ ಕನಸು ಕಾಣ್ತಾ ಬಿಜೆಪಿ ಬಿಜೆಪಿಯವರು ಅಗಲ ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾಗ ಏನು ಮಾಡ್ಲಿಲ್ಲ ಏನಾದ್ರು ಮಾಡಿದ್ರ ಇಂತೇನ್ ಮಾಡಿದೀವಿ ಅಂತ ಹೇಳಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟೋಗಿ ಅಂತ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದಾರೆ ಅವರು ನೀರಾವರಿ ಇರಿಗೇಷನ್ ಐ ಮೀನ್ ರೂರಲ್ ಡೆವಲಪ್ಮೆಂಟ್ ಪಿಡಬ್ಲ್ಯೂ ಆಮೇಲೆ ಎಜುಕೇಶನ್ ಹೆಲ್ತ್ ಎಲ್ ಬಿಟ್ಟ ಬಿಟ್ಟಿದ್ದಾರೆ ಹೇಳಿ ನೋಡೋಣ ಸರ್ಕಾರ ನಾಲ್ಕು ವರ್ಷ ಸರ್ಕಾರದಲ್ಲಿ ಇದ್ರು ಕುಮಾರಸ್ವಾಮಿ ಒಂದು ಸಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಏನ್ ಮಾಡಿದ್ದಾರೆ ಅವರು ಏನು ಮಾಡಿಲ್ಲ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ಪದಾರಿಗಳಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನೀವು ನಮ್ಮ ಎರಡನೇ ವರ್ಷದ ಸಾಧನಾ ಸಮಾವೇಶ ನೋಡಿದ್ರೆ ಹೊಸಗಟ್ಟಿನಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಮಳೆ ಇದ್ರು ಬಂದಿದ್ರು ಕೂಡ ಇದ್ರು ಆಮೇಲೆ ಒಳಗಡೆ ಬರ್ತಾರ ಸರ್ ಐದರ್ತ ಸಿಎಂ ಆಗಿರ್ತೀರಾ ಸರ್ ಆ ಐದರ್ತ ಸಿಎಂ ಆಗಿರ್ತೀರಾ ಸರ್ ಯಾರು ನೀವು ತಾವು ಐದರ್ತ ಸಿಎಂ ಆಗಿರ್ತೀರಾ ಹೌದು ನಾನೇ ನಿಮಗೆ ಕಣ್ಮನ ಬಂದಿದೆ ನಿಮಗೆ ಕಣ್ಮನ ಬಂದಿದೆ ಯಾಕಂದ್ರೆ ನಂಬರ್ ಗೆ ತರಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್ ಯಾರು ಬಿಜೆಪಿ ಅವರು ಜೆಡಿಎಸ್ ಅವರು ಅವರು ನಮ್ಮ ಮೈ ಕಮಂಡಾ ಅಲ್ಲ ಹಶಾಕ ಅವರು ಹೇಳ್ತಾ ಇದ್ದಾರೆ ನಮ್ಮ ಮೈ ಕಮಂಡಿ ಇಂದ್ರಿ ಅವರು ಅಶೋಕ ಐಸೆ ಬಿಜೆಪಿ ಮ್ಯಾನ್ ವಿಜೇಂದ್ರ ಐಸೆ ಬಿಜೆಪಿ ಮ್ಯಾನ್ ಅಲ್ವಾ ಇಸ್ ಎ ಬಿಜೆಪಿ ಮ್ಯಾನ್ ಅವ್ರು ಹೇಳಿದ್ರೆ ನೀವು ಬರ್ಬಿಡ ವೆರಿಫೈ ಮಾಡ್ಬೇಕ ಬೇಡ ತಮ್ಮ ಅದಕ್ಕೆ ನಾನು ಹೇಳದ್ ಬರೀ